ಸಾರಿಗೆ ಇಲಾಖೆ ವತಿಯಿಂದ ಏರ್ಪೋರ್ಟ್ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ದಾವಣಗೆರೆವರೆಗೆ ನೇರ ಫ್ಲೈ ಬಸ್. ನೂತನ ಕೆಎಸ್ಆರ್ಟಿಸಿ ಬಸ್ಗೆ ಹಸಿರು ನಿಶಾನೆ ತೋರಿದ ಸಚಿವ ರಾಮಲಿಂಗಾರೆಡ್ಡಿ. ಸಚಿವ ರಾಮಲಿಂಗಾರೆಡ್ಡಿಗೆ ಸಾಥ್ ಕೊಟ್ಟ ಸಾರಿಗೆ ಸಿಬ್ಬಂದಿ ವರ್ಗ. ಕೆಂಪೇಗೌಡ ವಿಮಾನ ನಿಲ್ದಾಣದ ಟರ್ಮಿನಲ್ ಎರಡರಿಂದ ದಾವಣಗೆರೆಯತ್ತ ಸಾಗಿದ ನೂತನ ಬಸ್. ಪರ್ಯಾಯವಾಗಿ ದಾವಣಗೆರೆಯಿಂದ ಏರ್ಪೋರ್ಟ್ಗೆ ಮತ್ತೊಂದು ಬಸ್ ಆಗಮನ. ಬೆಂಗಳೂರಿನಿಂದ ಕೇವಲ ಕೆಲವೇ ಗಂಟೆಗಳಲ್ಲಿ ದಾವಣಗೆರೆ ತಲುಪಲಿರುವ ವೋಲ್ವೋ ಮಲ್ಟಿ ಆಕ್ಸೆಲ್ ಬಸ್. ಕೆಎಂಎಫ್ ವತಿಯಿಂದ ಪ್ರಯಾಣಿಕರಿಗೆ ಸಿಗಲಿದೆ ಉಚಿತ ಸ್ನಾಕ್ಸ್ ಕಿಟ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕೆಂಪೇಗೌಡ ವಿಮಾನ ನಿಲ್ದಾಣ.
ಮಂಜು ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್.
ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವೈಸ್ ಪ್ರೆಸಿಡೆಂಟ್ ಮಿಸ್ಟರ್ ಪ್ರಭಾತ್ ಹಾಗೂ ಸಿಇಒ ಮಿಸ್ಟರ್ ಕೆನಿಕ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಮಾನ್ಯ ಸಚಿವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಕೇಂದ್ರ ಬಿಂದು ಪ್ರಯಾಣಿಕರು ಪ್ರಯಾಣಿಕರಿಗೆ ಸೌಲಭ್ಯವನ್ನು ನೀಡುವಂತಹದ್ದು ನಮ್ಮ ಮಹದಾಸೆ.
ಅಲ್ಲಿ ಸರ್ ಸರ್ ಹಾ ಸರ್, ಸ್ವಲ್ಪ ಸೆಂಟ್ರ್ ಸರ್, ಸ್ವಲ್ಪ ಮಧ್ಯಕ್ಕೆ ಬನ್ನಿ ಸರ್.
ಮಾಡೋಣವಾ? ಹಾ. ಹಾ.
ಹಾ, ಎಸ್ ಸರ್.
ರೈಟ್.
ಸರ್, ಇಲ್ಲಿ ನೋಡಿ ಸರ್, ಮುಂದೆ.
ಹೀಗೆ, ಹಾ, ಹೀಗೆ ಹೀಗೆ ಬಿಡಿ ಬಿಡಿ, ಹಾ, ಹೀಗೆ.
ರೆಡ್ಡಿ ಸರ್, ಸ್ವಲ್ಪ ಮುಂದೆ ಸರ್.
ಹಾ, ರೈಟ್.
ಸರ್, ಯಾ ಅಡ್ಡ ಇದೆ ಸರ್, ಮುಖ ಅಡ್ಡ ಇದೆ ಸರ್ ಸ್ವಲ್ಪ.
ಹಾ, ಈ ಕಡೆನಾ?
ಇರೋಣ, ಹೇಳ್ತಾ ಇದ್ದೀನಿ, ಒಂದು ನಿಮಿಷ ಇರೋಣ. ನೀವ್ ಹೇಳಿದ್ರಿ ಇರೋಣ, ನೀವ್ ಹೇಳಿ ಅಣ್ಣ, ದಯವಿಟ್ಟು ಪ್ಲೀಸ್.
ರೈಟ್.
ಹಾ, ಬನ್ನಿ ಸರ್, ಒಂದು ಸ್ಟೆಪ್ ಹತ್ತಿ ಸರ್, ಬನ್ನಿ ಸರ್.
ಹತ್ತಿ. ಇನ್ಯಾರು ನೆಕ್ಸ್ಟ್? ನೀವಾ?
ತಗೊಳ್ಳಿ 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 ನೀವು.
ಸರ್ ಸರ್ ಕೈ ಸ್ವಲ್ಪ ಇಟ್ಕೊಳ್ಳಿ ಸರ್, ಹಾಗೆ ಸರ್.
ಇಲ್ಲೇ ಕೂತ್ಕೊಳ್ಳಿ ಸರ್ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
Yes sir.
ಆಮೇಲೆ ಒಳಗಡೆ ಹೋಗಿರೋ ಇಲ್ಲೇ.
ಧನ್ಯವಾದಗಳು ಸರ್. ಈಗ ಮಾನ್ಯ
ಮತ್ತು ಹಿರಿಯ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಸಂಜಯ್ ಚಂದ್ರ ಏರ್ಪೋರ್ಟ್ ಸಂಬಂಧಪಟ್ಟ ದಾವಣಗೆರೆಗೆ ಇಲ್ಲಿಂದ ಏರ್ಪೋರ್ಟಿಂದ ನೇರವಾಗಿ ಫ್ಲೈ ಬಸ್ಸು ಇವತ್ತಿಂದ ಪ್ರಾರಂಭ ಆಗುತ್ತೆ. ಸೈಮಲ್ಟೇನಿಯಸ್ ಆಗಿ ದಾವಣಗೆರೆಯಲ್ಲೂ ಕೂಡ ಬೆಂಗಳೂರಿಗೆ ಬರುತ್ತೆ. ಅಂದರೆ ಎರಡು ಬಸ್ ಇರುತ್ತೆ, ಒಂದು ಹೋಗೋದು ಒಂದು ಬರೋದು. ಅಲ್ಲಿ ನಮ್ಮ ಸಚಿವರು ಮತ್ತು ಲೋಕಸಭಾ ಸದಸ್ಯರು ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಮತ್ತು ಇದೆಲ್ಲ ನಾವು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿಮೂರರಲ್ಲಿ, ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ, ಅಂದರೆ ಹನ್ನೆರಡು ವರ್ಷಕ್ಕೆ ಮುಂಚೆ ಬೆಂಗಳೂರಿಂದ ಮೈಸೂರಿಗೆ ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ಮಡಿಕೇರಿ ಮತ್ತು ಕುಂದಾಪುರ, ಮೈಸೂರು, ಮಡಿಕೇರಿ, ಕುಂದಾಪುರಕ್ಕೆ ಇವತ್ತು ಇದಕ್ಕೆ ಸೇರಿದೆ. ಮತ್ತು ದಾವಣಗೆರೆಗೆ ಹೋಗುವಂಥವ್ರಿಗೆ ಬೇಗ ಹೋಗ್ಬೋದು. ಕಾರಣ ಏನು ಅಂದರೆ ನಮ್ಮ ಈ ಬಸ್ಸುಗಳು ಸಿಟಿ ಮಧ್ಯದಲ್ಲಿ ಹೋಗೋದಿಲ್ಲ, ಬೆಂಗಳೂರು ನಗರಕ್ಕೆ ಹೋಗಿ ಹೋಗೋದಿಲ್ಲ. ಇಲ್ಲ ಏರ್ಪೋರ್ಟ್ ಆದಮೇಲೆ, ದೇವನಹಳ್ಳಿ ಆದಮೇಲೆ ಹೊಸ ರೋಡಲ್ಲಿ ನೇರವಾಗಿ ದಾಬಸ್ಪೇಟ್ ಮುಖಾಂತರ ದಾವಣಗೆರೆಗೆ ಹೋಗುತ್ತೆ. ಅದರಿಂದ ಸಮಯದ ಕನಿಷ್ಠ ಎರಡು ಗಂಟೆ ಆದರೂ ಮುಗಿಯುತ್ತೆ, ಎರಡು ಗಂಟೆ ಸೇವ್ ಆಗುತ್ತೆ. ಇಲ್ಲಿಂದ ಐದು ಇಲ್ಲಿಂದ ಫೈವ್ ಅವರ್ಸಲ್ಲಿ ದಾವಣಗೆರೆ ರೀಚ್ ಆಗ್ಬೋದು. ಅದೇ ರೀತಿ ಅಲ್ಲಿಂದ ಬರೋರು ಕೂಡ ಏರ್ಪೋರ್ಟ್ಗೆ ಐದು ಗಂಟೆಯಲ್ಲಿ ಬರ್ಬೋದು.
ನಿರಂತರ ನಿಮ್ಮಲ್ಲಿ ಜನಸೇನಾ ಕರ್ನಾಟಕ.
ಅಂದರೆ ಸಮಯಕ್ಕೆ ಸರಿಯಾಗಿ ಏರ್ಪೋರ್ಟ್ಗೆ ಬರ್ಬೋದು, ಏರ್ಪೋರ್ಟಿಂದ ಅವ್ರ ಊರಿಗೆ ಸೇರ್ಕೋಬೋದು ಅಂತೇಳಿ ಇದು. ಮತ್ತು ಇದ್ರ ಜೊತೆಗೆ ಹೊಸದಾಗಿ ಈಗ ಬಸ್ಸಲ್ಲಿ ಮೊದಲು ನೀರು ಕೊಡ್ತಾಯಿದ್ರು, ಏನೋ ನಾನಾ ಕಾರಣಗಳಿಂದ ಅದನ್ನು ಭಾಳ ಹಿಂದೆ ನಿಲ್ಲಿಸ್ಬಿಟ್ರು. ಇವತ್ತು ನಮ್ಮ ಎಮ್ ಡಿ ಅವರು ಎಲ್ಲ ಅಧಿಕಾರಿಗಳು ಇವತ್ತು ಚರ್ಚೆ ಮಾಡಿ ಇವತ್ತೊಂದು ಬಾಕ್ಸು, ಎಲ್ಲಪ್ಪ ಬಾಕ್ಸ್ ಒಂದು ತಗೊಳ್ಳಿ, ಓಪನ್ ಮಾಡಬೇಕಪ್ಪ. ಮತ್ತು ಬಿಸ್ಕೆಟ್ಸು, ಜ್ಯೂಸು ಎಲ್ಲ ಕೂಡ ಇರುತ್ತೆ. ಕನಿಷ್ಠ ಇದಕ್ಕೆ ಏರ್ಪೋ ಫ್ಲೈಟಲ್ಲಿ ಮುನ್ನೂರು ರೂಪಾಯಿ ಮೇಲೆ ಆಗುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೇನೋ. ಇದನ್ನು ಭಾಳ ನಮಗೆ ಕಡಿಮೆ ದರದಲ್ಲಿ ಕನ್ಸೆಷನಲ್ಲಿ ಕೊಡ್ತಾಯಿದ್ದೀರಿ. ನಮ್ಮ ಕನ್ಸೆಷನಲ್ಲಿ ನಮಗೆ ಕೆ ಎಮ್ ಎಫ್ ಅವರು ಕೊಟ್ಟಿದ್ದಾರೆ. ನಮಗೆ ಅದನ್ನು ಏನು ಚಾರ್ಜ್ ಮಾಡೋದಿಲ್ಲ. ಮೊದಲು ಬಸ್ ರೇಟ್ ಎಷ್ಟಿತ್ತು ಅಷ್ಟೇ ಇರುತ್ತೆ. ಬಸ್ ರೇಟ್ ಎಷ್ಟಿತ್ತು, ಮೈಸೂರಿಗೆ ಎಷ್ಟಿತ್ತು ಅಷ್ಟೇ ಇರುತ್ತೆ, ಮಡಿಕೇರಿಗೆ ಎಷ್ಟಿತ್ತು ಅಷ್ಟೇ ಇರುತ್ತೆ, ಕುಂದಾಪುರಕ್ಕೆ ಎಷ್ಟಿತ್ತು ಅಷ್ಟೇ ಇರುತ್ತೆ, ಮತ್ತು ದಾವಣಗೆರೆಗೆ ಎಷ್ಟು ರೇಟ್ ಇರುತ್ತೋ ಅಷ್ಟೇ ರೇಟ್ ಇರುತ್ತೆ, ಹೆಚ್ಚು ಮಾಡೋದಿಲ್ಲ. ಆದರೆ ಇದನ್ನು ಕಾಂಪ್ಲಿಮೆಂಟ್ರಿಯಾಗಿ ಎಲ್ಲ ನಮ್ಮ ಸಾರಿಗೆ ನಮ್ಮ ಬಸ್ಸಲ್ಲಿ ಹೋಗುವಂಥ ಪ್ರಯಾಣಿಕರಿಗೆ ಇದನ್ನು ಕೊಡ್ತಾ ಇದ್ದೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ K S R T C ನಮ್ಮ ರಾಷ್ಟ್ರದಲ್ಲೇ ಅತ್ಯುತ್ತಮ ಸಾರಿಗೆ ಸಂಸ್ಥೆ ಅಂತ ಹೆಸರು ಪಡೆದಿರ್ತಕ್ಕಂಥ ಸಂಸ್ಥೆ. ಇಡೀ ದೇಶದಲ್ಲಿ ಯಾವ ಸಂಸ್ಥೆಗೂ ಕೂಡ ಇಷ್ಟು ಪ್ರಶಸ್ತಿಗಳು ಬಂದಿಲ್ಲ. ನಾನ್ನೂರ ಅರವತ್ತೇಳು ಪ್ರಶಸ್ತಿಗಳು ಈ ಸಂಸ್ಥೆಗೆ ಬಂದಿದೆ. ಆಮೇಲೆ ನಮ್ಮ ನಾಲ್ಕು ಕಾರ್ಪೊರೇಷನಿಂದ ಪ್ರತಿದಿನ ಒಂದು ಕೋಟಿ ಐದು ಲಕ್ಷ ಜನ ಓಡಾಡ್ತಾರೆ. ಎಷ್ಟು? ಒಂದು ಕೋಟಿ ಐದು ಲಕ್ಷ ಜನ. ಇಪ್ಪತ್ತೈದು ಸಾವಿರ ಬಸ್ ಇದೆ. ನಮ್ಮ ಅತಿ ಹೆಚ್ಚು ಬಸ್ಸುಗಳಿರ್ತಕ್ಕಂಥ ಸಂಸ್ಥೆ ಸಂಸ್ಥೆಗಳು, ಸಾರಿಗೆ ಸಂಸ್ಥೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇರೋದು. ಬೇರೆ.
ಸಾರಿಗೆ ಸಂಸ್ಥೆ ವತಿಯಿಂದ ನಾವು ಫ್ಲೈ ಬಸ್ಗಳನ್ನು ಏರ್ಪೋರ್ಟು ಬೇರೆ ಬೇರೆ ಡೆಸ್ಟಿನೇಷನ್ಗಳಿಗೆ ಓಡಿಸ್ತಾ ಇದ್ವಿ. ಅದರಲ್ಲಿ ಪ್ರಮುಖವಾಗಿ ನಾವು ಮೈಸೂರು, ನಮ್ಮ ಮಡಿಕೇರಿ, ಕುಂದಾಪುರ ಈ ರೀತಿ ಓಡಿಸ್ತಾ ಇದ್ವಿ. ಆದರೆ ಇತ್ತೀಚೆಗೆ ದಾವಣಗೆರೆಯಿಂದ ಒಂದು ಬಸ್ಸನ್ನು ಓಡಿಸ್ಬೇಕು ಅಂತ ತುಂಬ ಡಿಮ್ಯಾಂಡ್ ಬಂದಿತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ದಾವಣಗೆರೆಯಿಂದ ಏರ್ಪೋರ್ಟ್ಗೆ ಡೈರೆಕ್ಟ್ ಒಂದು ಬಸ್ ವ್ಯವಸ್ಥೆಯನ್ನು, ಫ್ಲೈ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿದ್ದೀವಿ. ಸೊ ಈ ಒಂದು ಫ್ಲೈ ಬಸ್ ವ್ಯವಸ್ಥೆ ಬಂದಿರೋದ್ರಿಂದ ದಾವಣಗೆರೆಗೆ ಸುಮಾರು ಎರಡು ಗಂಟೆ ಸಮಯ ಉಳಿಯುತ್ತೆ. ಐದು ಗಂಟೆಯಲ್ಲಿ ನಾವು ದಾವಣಗೆರೆಗೆ ತಲುಪೋದು ಮತ್ತು ದಾವಣಗೆರೆಯಿಂದ ಬ್ಯಾಂಗ್ಳೂರು ಏರ್ಪೋರ್ಟ್ಗೆ ನಾವು ಫ್ಲೈಟ್ ಕ್ಯಾಚ್ ಮಾಡಬೇಕಾದ್ರೆ ತುಂಬ ಸಮಯ ಉಳಿಯುತ್ತೆ. ಇದು ತುಂಬ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ. ಇದಕ್ಕೆ ಇವತ್ತು ಮಾನ್ಯ ಮಂತ್ರಿಗಳು, ಸಾರಿಗೆ ಮಂತ್ರಿಗಳು ಚಾಲನೆಯನ್ನು ನೀಡಿದ್ದಾರೆ. ಇದು ಮುಂದುವರಿಯುತ್ತೆ. ಇನ್ನೊಂದು ವಿಶೇಷತೆ ಏನಂದರೆ, ಫ್ಲೈ ಬಸ್ಗಳಲ್ಲಿ ಸುಮಾರು ಒಂದು ದಿವಸಕ್ಕೆ ಒಂದು ಸಾವಿರದ ಒಂದು ನೂರು ಜನ ಓಡಾಡ್ತಾ ಇದ್ದಾರೆ. ಸುಮಾರು ಹತ್ತು ಸಾವಿರ ಕಿಲೋಮೀಟರ್ಗಳಷ್ಟು ನಾವು ಈ ಫ್ಲೈ ಬಸ್ಗಳನ್ನು ಓಡಿಸ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಸೌಲಭ್ಯ ಕೊಡ್ತಾ ಇರಲಿಲ್ಲ, ಕುಡಿಯೋ ನೀರು ಮತ್ತು ಬೇರೆ ಬೇರೆ ಸೌಲಭ್ಯ ಕೊಡ್ತಾ ಇರಲಿಲ್ಲ. ಆದ್ದರಿಂದ ಕೆ ಎಮ್ ಎಫ್ ಜೊತೆ ನಾವು ಮಾತನಾಡಿ ಅವರ ಒಂದು ಬಾಕ್ಸನ್ನು, ಸ್ನ್ಯಾಕ್ಸ್ ಬಾಕ್ಸನ್ನು ರೆಡಿ ಮಾಡಿದ್ವಿ. ಅದರಲ್ಲಿ ನೀರು, ಜ್ಯೂಸ್ ಇರುತ್ತೆ ಮತ್ತು ಕುಕೀಸ್ ಇರುತ್ತೆ. ಸೊ ಹಾಗೆ ಈ ಒಂದು ಕೆಲವು ಸ್ನ್ಯಾಕ್ಸನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಸುಮಾರು ಈಗ ಐವತ್ತಾರು ರೂಪಾಯಿ ಖರ್ಚು ಬರುತ್ತೆ. ಆದರೂ ಸಹ ನಾವು ಯಾವುದೇ ಎಕ್ಸ್ಟ್ರಾ ಚಾರ್ಜನ್ನು ತೆಗೆದುಕೊಳ್ಳೋದಿಲ್ಲ, ಇದಕ್ಕೆ ಚಾರ್ಜ್ ಮಾಡೋದಿಲ್ಲ. ಉಚಿತವಾಗಿ ಈ ಒಂದು ಸ್ನ್ಯಾಕ್ ಬಾಕ್ಸನ್ನು ನಮ್ಮ ಪ್ರಯಾಣಿಕರಿಗೆ ನಮ್ಮ ಸಾರಿಗೆ ಸಚಿವರು ಕೊಡುಗೆಯಾಗಿ ನೀಡಿದ್ದಾರೆ. ಅದೇ ರೀತಿ ಏನು ದರ ಇತ್ತು, ದರದಲ್ಲೂ ನಾವು ಯಾವುದೇ ರೀತಿಯಾದಂಥ ಹೆಚ್ಚು ಕ್ಲೈಮನ್ನು ಮಾಡೋದಿಲ್ಲ. ಹಳೆ ದರ ಏನಿದೆ ಅದನ್ನು ಕಂಟಿನ್ಯೂ ಮಾಡಿದ್ವಿ. ಸೊ ಇದರಿಂದ ಪ್ರಯಾಣಿಕರಿಗೆ ತುಂಬ ಅನುಕೂಲ ಆಗುತ್ತೆ. ಸೊ ಜನರಿಗೆ ಈ ರೀತಿ ಫ್ಲೈಟಲ್ಲಿ ಏನು ಬರ್ತಾರೆ ಅದೇ ಅನುಭವ ನಮ್ಮ ಬಸ್ನಲ್ಲೂ ಆಗಬೇಕು ಅನ್ನೋದು ಮಾನ್ಯ ಸಚಿವರ ಅಭಿಲಾಷೆ ಆಗಿತ್ತು. ಅದರಂತೆ ಸ್ನ್ಯಾಕ್ ಬಾಕ್ಸನ್ನು ಕೊಡುವಂಥ ಒಂದು ಯೋಜನೆಗೆ ಚಾಲನೆಯನ್ನು ನೀಡಿದ್ವಿ. ನಿರಂತರವಾಗಿ ಹದಿಮೂರು ಬಸ್ಗಳಲ್ಲೂ ಸುಮಾರು ನಲವತ್ನಾಲ್ಕು ಟ್ರಿಪ್ ಓಡುತ್ತೆ. ಸೊ ಎಲ್ಲ ಕಡೆ ನಾವು ಈ ಒಂದು ಸ್ನ್ಯಾಕ್ ಬಾಕ್ಸನ್ನು ಪ್ರೊವೈಡ್ ಮಾಡ್ತೀವಿ.
ಸರ್, ಹೊಸ ಬಸ್ಗಳನ್ನ ಹಳೆ ಬಸ್ ಓಡ್ತಾ ಇದೆ, ಫ್ಲೈ ಬಸ್ ಆಗಿಬಿಟ್ಟು ಅದನ್ನೇನು ಹೊಸ
ಸೊ ಈಗ ನಮ್ಮ ಗಮನಕ್ಕೆ ಬಂದಿದೆ. ನಾವು ಈಗ ಪಲ್ಲಕ್ಕಿ ಎನ್ನುವಂಥ ಒಂದು ಬಸ್ಸನ್ನು, ಎಪ್ಪತ್ತು ಬಸ್ಸನ್ನು ಪಡ್ಕೊಳ್ತಾ ಇದ್ದೀವಿ. ಸುಮಾರು ಐನೂರು ಸಾಮಾನ್ಯ ಬಸ್ಗಳನ್ನು ಪಡ್ಕೊಳ್ತೀವಿ. ಈಗ ಫ್ಲೈ ಬಸ್ಗಳಿಗೆ ಹೆಚ್ಚು ಬೇಡಿಕೆ ಇರೋದ್ರಿಂದ, ಅಂದರೆ ಫ್ಲೈಟ್ನಲ್ಲಿರುವಂಥ ಕಂಫರ್ಟ್ ಬಸ್ಸಲ್ಲೂ ಬೇಕು ಎನ್ನುವುದನ್ನು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಫ್ಲೈ ಬಸ್ಗಳನ್ನು ಸಹ ಕೊಂಡ್ಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಶಾರ್ಟ್ಲಿ ಆ ಒಂದು ಬಸ್ಸನ್ನು
ಈ ಸ್ನ್ಯಾಕ್ಸ್ ಕೇವಲ ಫ್ಲೈ ಬಸ್, ಬೇರೆ ಐರಾವತ ಇದಕ್ಕೆ ಇದು ಮಾಡುವಂಥದ್ದು ಏನೋ?
ಸೊ ಈಗ ಬ ಪ್ರಾಯೋಗಿಕವಾಗಿ ನಾವು ಇದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆನೂ ಯೋಚನೆ ಮಾಡ್ತೀವಿ.
Okay, thank you.